ಎಲ್ಲರಿಗೂ ನಮಸ್ಕಾರ, ಓಂ ಶಕ್ತಿ ಹಾಗೂ ಇವತ್ತಿನ ಬ್ಲಾಗ್ಗೆ ಸ್ವಾಗತ. ಇವತ್ತು ಬಂದು ನಾನು ನಾನು ಇರುಮುಡಿಯನ್ನು ಕಟ್ಟಿಸ್ಕೊಂಡಂತಹ ದೃಶ್ಯವನ್ನು ನಿಮಗೆಲ್ಲರಿಗೂ ಈ ಬ್ಲಾಗ್ ಮುಖಾಂತರ ತೋರ್ಸೋಕ್ಕೆ ಹೊರಟಿದ್ದೀನಿ. ಓಂ ಶಕ್ತಿ ಮಾಲಾಧಾರಿಗಳಾದಂತಹ ನಾವು ಓಂ ಶಕ್ತಿಗೆ ಹೋಗ್ತಕ್ಕಂತಹ ದಿನವಾಗಿ ನಾವೆಲ್ಲರೂ ಕೂಡ ಮಾಲೆಯನ್ನು ಧರಿಸಿರೋದ್ರಿಂದಾಗಿ ಮತ್ತು ಅಮ್ಮನ ದರ್ಶನಕ್ಕೆ ಈ ಪುಷ್ಯ ಮಾಸದಲ್ಲಿ ಹೋಗುತ್ತಿರೋದ್ರಿಂದಾಗಿ ನಾವೆಲ್ಲರೂ ಕೂಡ ಇರುಮುಡಿಯನ್ನು ಕಟ್ಟಬೇಕಾಗ್ತದೆ. ಯಾವ ರೀತಿಯಪ್ಪ ಇರುಮುಡಿ ಕಟ್ತಾರೆ ಮತ್ತು ಇರುಮುಡಿಯಲ್ಲಿ ಏನೇನು ಸಾಮಗ್ರಿಗಳನ್ನು ಹಾಕ್ತಾರೆ ಅಂತ ಹೇಳಿ ನಾನು ಇವತ್ತಿಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಿಧಾನವಾಗಿ ಕಂಪ್ಲೀಟ್ ವಿಡಿಯೋವನ್ನು ನೋಡಿ. ಮೊದಲಿಗೆ ಅಕ್ಕಿಯನ್ನು ತುಂಬಿಸಿದ್ರು ನಮ್ಮ ಕೈಯಲ್ಲಿ ಕವರ್ಗೆ ಅಕ್ಕಿಯನ್ನು ತುಂಬಿಸ್ತಾರೆ. ಅಕ್ಕಿಯನ್ನು ಸಂಪೂರ್ಣವಾಗಿ ನಾವು ನಮ್ಮ ಮನಸ್ಸಿನ ಇಚ್ಛೆಗಳನ್ನು, ನಾವು ನಮ್ಮ ಕೋರಿಕೆಗಳನ್ನು ಹೇಳ್ತಾ ಅಮ್ಮನ ಫೋಟೋ ಅಥವಾ ಭೂಪಟವನ್ನು ನೋಡ್ತಾ ಕೈ ಮುಗಿತಾ ಅಕ್ಕಿಯನ್ನು ತುಂಬಬೇಕು ಅಂತ ಹೇಳ್ತಾರೆ. ಮತ್ತು ನಮ್ಮ ಕುಟುಂಬದ ವರ್ಗದವರು ಯಾರ್ಯಾರೆಲ್ಲ ಇರ್ತಾರೆ ಮತ್ತು ನಮ್ಮ ಜೊತೆ ಬರ್ತಕ್ಕಂತಹ ಶಕ್ತಿಗಳನ್ನೆಲ್ಲರೂ ಕೂಡ ಅಕ್ಕಿಯನ್ನು ಮುಟ್ಟಿಸಿ ನಾವು ಇರುಮುಡಿ ಚೀಲಕ್ಕೆ ಅಕ್ಕಿಯನ್ನು ತುಂಬಬೇಕಾಗ್ತದೆ. ಈ ರೀತಿಯಾಗಿ ನಾವು ಅಕ್ಕಿಯನ್ನು ತುಂಬ್ತಾ ಇದ್ದೀವಿ. ನೀವೇ ನೋಡ್ತಾ ಇದ್ದೀರಲ್ಲ, ಅಲ್ಲಿ ನಾನು ನಮ್ಮ ಫ್ಯಾಮಿಲಿಯವ್ರನ್ನೆಲ್ಲ ಕರ್ಕೊಂಡೋಗಿದ್ದೆ ಇರುಮುಡಿ ಕಟ್ಟೋ ಕಡೆಗೆ. ಅಲ್ಲಿ ಎಲ್ಲರ ಕೈಯಲ್ಲೂ ಕೂಡ ಅಕ್ಕಿಯನ್ನು ಹಾಕ್ಸಿದ್ರು ನಮ್ಮ ಫ್ಯಾಮಿಲಿಯವ್ರ ಕೈಯಲ್ಲಿ. ನನಗೆ ಇರುಮುಡಿ ಕಟ್ಟುವಾಗ ನಮ್ಮ ತಂದೆ, ನಮ್ಮ ತಾಯಿ ಹಾಗೂ ನಮ್ಮ ದೊಡ್ಡಮ್ಮ ಮತ್ತು ನಾವು ಹೋಗಿದ್ವಿ ನಮ್ಮ ಮನೆ ಕಡೆಯಿಂದ ಇರುಮುಡಿ ಕಟ್ಸೋದಕ್ಕೆ. ನಾವೆಲ್ಲರೂ ಕೂಡ ನಮ್ಮ ಮನಸ್ಸಿನ ಇಚ್ಛೆಗಳು, ಕೋರಿಕೆಗಳನ್ನೆಲ್ಲ ಹೇಳ್ತಾ ಅಮ್ಮನಿಗೆ ನಾವು ಅಲ್ಲಿ ಅಕ್ಕಿಯನ್ನು ತುಂಬಿದ್ವಿ. ಒಂದು ಕಡೆ ಬ್ಯಾಗಿಗೆ ಅಕ್ಕಿಯನ್ನು ತುಂಬ್ತೀವಿ ಮತ್ತು ಇನ್ನೊಂದು ಕಡೆ ಬ್ಯಾಗಿಗೆ ತೆಂಗಿನಕಾಯಿಯನ್ನು ಹಾಕಿದ್ರು. ಅಮ್ಮನ ಹೆಸರಿನಲ್ಲಿ ಹೇಳ್ತಾ ಅದು ನಾವು ನಮ್ಮ ಮನಸ್ಸಿನ ಕೋರಿಕೆಗಳನ್ನು ಬೇಡ್ಕೊಳ್ತಾ ಅಮ್ಮನಿಗೆ ಹೇಳ್ಕೊಳ್ತಾ ನಾವು ಆ ದೇವರಿಗೆ ಕೈ ಮುಗಿದ್ಬಿಟ್ಟು ಪ್ರತಿಯೊಂದುವೇ ದೇವರಿಗೆ ಅಭಿಷೇಕ ಮತ್ತು ಪೂಜೆ ಸಾಮಗ್ರಿಗಳನ್ನು ನಾವು ಅಲ್ಲಿ ಇರುಮುಡಿ ಚೀಲಕ್ಕೆ ಹಾಕಬೇಕು ಅಂತ ನಮ್ಗೆ ಹೇಳಿ ನಮಗೆ ಇರುಮುಡಿಗೆ ಅಕ್ಕಿ ಮತ್ತು ತೆಂಗಿನಕಾಯಿ ಹಾಕ್ಸಿದ್ರು. ಅದಾಗಿದ್ದ ಮೇಲೆ ಮತ್ತು ಅಮ್ಮನವರಿಗೆ ಇರುಮುಡಿ ಬ್ಯಾಗಲ್ಲಿ ಅಭಿಷೇಕ ಸಾಮಗ್ರಿಗಳನ್ನು ಹಾಕ್ತೇವೆ. ಅರಿಶಿಣ, ಕುಂಕುಮ ಮತ್ತು ಅರಿಶಿಣದ ಕೊಂಬು, ನಿಂಬೆಹಣ್ಣು, ಪನ್ನೀರು, ಕಲ್ಲು ಸಕ್ಕರೆ ಮುಂತಾದ ವಸ್ತುಗಳನ್ನು ದೇವಿ ಪೂಜೆಗೆ ಬೇಕಾದಂತಹ ವಸ್ತುಗಳನ್ನೆಲ್ಲ ನಾವು ಇರುಮುಡಿಯಲ್ಲಿ ಹಾಕ್ತೀವಿ. ಗಂಧ ಮತ್ತು ಕುಂಕುಮ ಅರಿಶಿಣ ಹಾಕಿರ್ತೀವಲ್ಲ, ಅದ್ರ ಜೊತೆ ಕರ್ಪೂರನೂ ಹಾಕ್ತಾರೆ. ಕರ್ಪೂರ ಇಷ್ಟು ಸಾಮಗ್ರಿಗಳನ್ನು ಹಾಕಿ ಇರುಮುಡಿ ಬ್ಯಾಗ್ಗೆ ನಾವು ಕೈ ಮುಗಿದು ಅಮ್ಮನ ಹೆಸರಲ್ಲಿ ಸ್ಮರಣೆ ಮಾಡ್ತಾ ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ ಅಂತ ಸಂಪೂರ್ಣವಾಗಿ ಹೇಳ್ತಾ ಇರಬೇಕಾಗತ್ತೆ. ಇರುಮುಡಿ ಕಟ್ಟಿ ಮುಗಿಯೋ ತನಕ ಅಲ್ಲಿದ್ದಂತಹ ಎಲ್ಲ ಶಕ್ತಿಗಳು ಸೇರಿ ನಮಗೆ ಇರುಮುಡಿಯನ್ನು ಕಟ್ಟಿಸಿದ್ರು. ತದನಂತರದಲ್ಲಿ ಇರುಮುಡಿಯೆಲ್ಲ ಕಟ್ಟಾಗಿದ ಮೇಲೆ ನಮ್ಮ ಮನಸ್ಸಿನ ಇಚ್ಛೆ ಕೋರಿಕೆಗಳನ್ನು ಕೋರ್ಕೊಳ್ಳಿ ಅಂತ ಹೇಳಿದ್ರು ಅವರು, ನಮ್ಮ ಮುಂದುಗಡೆ ಕೂತಿರ್ತಕ್ಕಂತಹ ಶಕ್ತಿಯವರು. ನಾವು ನಮ್ಮ ಇಚ್ಛೆಗಳನ್ನು ಸಂಪೂರ್ಣವಾಗಿ ದೇವಿ ಹತ್ರ ಕೇಳ್ಕೊಂಡ್ವಿ, ಕೈ ಮುಗಿದ್ವಿ ಮತ್ತು ಮನಸಾರೆ ಅಮ್ಮನ ಪಾದಚರಣಗಳನ್ನು ನೆನೆಸ್ ನೆನೆಸ್ಕೊಂಡ್ವಿ. ಅದಾಗಿದ ಮೇಲೆ ಅವರು ಸಂಪೂರ್ಣವಾಗಿ ಇರುಮುಡಿಯನ್ನು ಕಟ್ಟಿದ್ರು. ಇರುಮುಡಿ ಮೇಲ್ಗಡೆ ಬೇವಿನ ಸೊಪ್ಪನ್ನು ಕೂಡ ಕಟ್ಟಿದ್ರು. ತದನಂತರದಲ್ಲಿ ನಮ್ಮನ್ನು ಎದ್ದು ನಿಲ್ಲಿಸಿ ನಮ್ಮ ಕೊರಳಿಗೆ ಪುಷ್ಪದ ಮಾಲೆ ಹಾಕಿ ಅಮ್ಮನವರ ಹತ್ರ ನಿಮ್ಮ ಇಚ್ಛೆಗಳು ಮತ್ತು ಏನೇನು ಕೋರ್ಕೋಬೇಕು, ಏನೇನು ಅಮ್ಮನ ಹತ್ರ ನೀವು ಬೇಡ್ಕೋಬೇಕು ಎಲ್ಲವನ್ನೂ ಬೇಡ್ಕೊಳ್ಳಿ ಅಂತ ಹೇಳಿದ್ರು. ನಾವು ಇರುಮುಡಿ ಕಟ್ಟಿಸ್ತಕ್ಕಂಥ ಸಂದರ್ಭದಲ್ಲಿ ಅಮ್ಮನವರ ಎಡಭಾಗ ಇದ್ದಂತಹ ಕಳಶದ ಮೇಲಿಂದೆ ಹೂವು ವರಪ್ರಸಾದವಾಗಿ ನಮಗೆ ಸಿಕ್ತು. ಎಷ್ಟೋ ದಿನದ ನನ್ನ ಕನಸು ನೆನಸಾಯಿತು ಅಂತ ಹೇಳ್ಕೊಬೋದು. ಏಕೆಂದರೆ ನಾನು ಶಕ್ತಿ ಮಾಲೆಯನ್ನು ಧರಿಸಿ ಅಮ್ಮನವ್ರನ್ನ ನೋಡಬೇಕು ಅನ್ನೋದು ನನ್ನ ಕನಸು. ತುಂಬ ವರ್ಷಗಳಿಂದ ಹೋಗಬೇಕು ಹೋಗಬೇಕು ಅಂದ್ಕೊಂಡು ಹೋಗೋಕ್ಕಾಗಿರಲಿಲ್ಲ. ಈ ವರ್ಷ ಜಗನ್ಮಾತೆಯ ಆಶೀರ್ವಾದದಿಂದ ಹೊರಟೆ. ಅದಾಗಿನ ಮೇಲೆ ಮತ್ತೆ ಇರುಮುಡಿಯನ್ನು ಕೊಟ್ಟರು. ಇರುಮುಡಿ ಆಗಿದ ಮೇಲೆ ನಮ್ಮ ಕೈಯಲ್ಲಿ ಒಂದು ನಿಂಬೆ ಹಣ್ಣನ್ನು ಕೊಟ್ಟರು. ನಿಂಬೆ ಹಣ್ಣನ್ನು ತಗೊಂಡು ಮಂಡಿ ಕಾಲಲ್ಲಿ ಕೂತ್ಕೋಬೇಕು. ಮಂಡಿ ಕಾಲಲ್ಲಿ ಕೂತ್ಕೊಂಡು ನಿಂಬೆ ಹಣ್ಣನ್ನು ಹಿಂಡಬೇಕು ಅಮ್ಮನವರ ಮುಂದೆ. ಅದು ನಾಲ್ಕು ಭಾಗವಾಗಿ ಕತ್ತರಿಸಿ ಕುಂಕುಮ ಹಾಕಿದ್ರು ಅದರೊಳಗಡೆ. ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ ಅಂತ ಹೇಳ್ತಾ ಆ ನಿಂಬೆ ಹಣ್ಣನ್ನು ಚೆನ್ನಾಗಿ ಹಿಂಡಬೇಕು. ಅಲ್ಲಿ ನೀವೇ ನೋಡ್ತಾ ಇದ್ದೀರಲ್ಲ, ನಿಂಬೆಹಣ್ಣೆಲ್ಲ ಹಿಂಡಿ ನಾಲ್ಕು ಭಾಗ ಮಾಡಿ ಅದನ್ನು ನಾಲ್ಕು ದಿಕ್ಕಿಗೆ ಇಟ್ಟು ನಾವು ಅಮ್ಮನನ್ನು ನೆನೆಸಿ ಸ್ಮರಣೆ ನಮ್ಮ ಮೂಲ ಮಂತ್ರವನ್ನು ಜಪ ಮಾಡ್ತಾ ಇರುಮುಡಿಯನ್ನು ಕಟ್ಟು ಮುಗಿಸಿ ಹೆಗಲ ಮೇಲೆ ಹೊತ್ಕೊಂಡು ಇರುಮುಡಿನ ಒಂದು ಕಡೆ ಹೋಗಿ ಇಡ್ತೀವಿ. ಯಾಕಂದರೆ ಎಲ್ಲರಿಗೂ ಇರುಮುಡಿ ಕಟ್ಟಿದ ಮೇಲೆ ಅಲ್ವಾ ನಾವು ಹೊರಡೋದಕ್ಕಾಗೋದು ಮತ್ತು ಪೂಜೆ ಮುಗಿಸೋಕ್ಕಾಗೋದು. ಅದರಿಂದಾಗಿ ಒಂದು ಕಡೆ ಇಡ್ತೀವಿ. ನಾನು ಎರಡನೇ ಶಕ್ತಿಯಾಗಿ ಇರುಮುಡಿಯನ್ನು ಕಟ್ಟಿಸ್ಕೊಂಡಿದ್ದೆ. ಎಂಟು ಜನನೂ ಹೋಗ್ತಾ ಇದ್ದಿದ್ದು ಅಂತ ನಿಮಗೆ ಕಳೆದ ವೀಡಿಯೋದಲ್ಲಿ ನಾನು ಹೇಳಿದ್ದೆ. ಮತ್ತು ಎಲ್ಲ ಆಯಿತು, ಮತ್ತು ಪೂಜೆ ಎಲ್ಲ ಮುಗಿತು. ಎಲ್ಲರೂ ಕೂಡ ನಮ್ಮ ಗುರುಗಳ ಮನೇಲೇ ಊಟ ಮಾಡ್ಕೊಂಡ್ವಿ. ಅವತ್ತಿನ ದಿನ ಬೆಳಗ್ಗೆ ತಿಂಡಿ ಊಟ ಮಾಡ್ಕೊಂಡು ಬಂದ್ವಿ, ಹೊರಟ್ವಿ. ಅದಾಗಿದ ಮೇಲೆ ಹೊರಡೋಕ್ಕೂ ಮುಂಚೆ ಯಾವತ್ತೂ ನಮ್ಮ ಸನಾತನ ಧರ್ಮದಲ್ಲಿ ಅಥವಾ ನಮ್ಮ ಧರ್ಮದಲ್ಲಿ ನಾವು ಏನೂ ತೊಂದರೆ ಆಗದೇ ಇರಲಿ, ಕ್ಷೇಮವಾಗಿ ಹೋಗಿ ಲಾಭವಾಗಿ ಬರಲಿ ಅನ್ನೋ ನಂಬಿಕೆಯಿಂದಾಗಿ ನಾವು ರಥಕ್ಕಾಗಿ ನಾವು ಹೋಗ್ತಕ್ಕಂಥ ವಾಹನಕ್ಕಾಗಲಿ ಮೊದಲು ಪೂಜೆ ಮಾಡ್ತೀವಿ. ಗಣೇಶನನ್ನು ನೆನೆಸಿ ಮತ್ತು ನಾವು ಹೋಗ್ತಾ ಇರ್ತಕ್ಕಂತಹ ದೇವಾಲಯದ ದೇವತೆಗಳನ್ನು ನಾವು ನೆಲೆಸಿ ಅಮ್ಮನವರ ಹೆಸರಿನಲ್ಲಿ ನಾವು ಇವಾಗ ಪೂಜೆ ಮಾಡ್ತಾ ಇದ್ದೀವಿ. ನೀವೇ ನೋಡ್ತಾ ಇದ್ದೀರಲ್ಲ ಅಲ್ಲಿ ರಥಕ್ಕೆ ನಾವು ಅಂದರೆ ನಾವು ಹೋಗ್ತಕ್ಕಂತಹ ವಾಹನಕ್ಕೆ ಯಾವ ರೀತಿ ನಾವು ಪೂಜೆ ಮಾಡ್ತಾ ಇದ್ದೀವಿ. ವಾಹನಕ್ಕೆ ಮೊದಲು ಗನ್ಕಡಿ ಹಚ್ಚಿದ್ವಿ. ಗನ್ಕಡಿ ಹಚ್ಚಿ ಕೈ ಮುಗಿದು ಎಲ್ಲ ಕೂಡ ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ ಅಂತೇಳಿ ಸ್ಮರಣೆ ಮಾಡಿದ್ವಿ, ಶರಣು ಕೂಗ್ತೀವಿ. ಅದಾಗಿದ ಮೇಲೆ ಬೂದ್ ಗುಂಬಳಕಾಯಲ್ಲಿ ದೃಷ್ಟಿ ತೆಗೆದು ಗಾಡಿಗೆ ಬೂದ್ ಗುಂಬಳಕಾಯಿಯಿಂದ ನಾವು ಆರತಿ ಮಾಡಿದ್ವಿ. ಆರತಿ ಮಾಡಿ ಅದ್ರ ಮುಂದೆ ಅದನ್ನು ಒಡೆದಾಕಿ ದೃಷ್ಟಿಯೆಲ್ಲ ನಿವಾರಣೆ ಆಗಲಿ, ಯಾವುದೇ ರೀತಿ ನಮಗೆ ಅಡ್ಡಿ ಆತಂಕಗಳು ಮತ್ತು ತೊಂದರೆಗಳು ಆಗದೇ ಇರಲಿ ಅಂತ ಹೇಳಿ ಆ ಜಗನ್ಮಾತೆಗೆ ನಾವು ಪೂಜೆಯನ್ನು ಸಲ್ಲಿಸಿ ಮತ್ತು ನಮ್ಮ ವಾಹನವನ್ನು ನಾವು ಪೂಜೆಯನ್ನು ಮಾಡಿ ಹೊರಟ್ವಿ ಅಲ್ಲಿಂದ. ನೀವೇ ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ನಾವು ಇರುಮುಡಿ ಕಟ್ಟಿದ್ದಿನ ಓಂ ಶಕ್ತಿಗೆ ಹೊರಡಬೇಕಾದ್ರೆ ಪೂಜೆ ಮಾಡಿದ್ವಿ. ಈ ರೀತಿಯಾಗಿ ನಾವು ಪೂಜೆಯನ್ನು ಮಾಡಿ ಮುಗಿಸಿದ್ವಿ. ನೀವೇ ನೋಡಿದ್ರಲ್ಲ ಅಲ್ಲಿ ಯಾವ ರೀತಿ ಪೂಜೆ ನಾವು ಮಾಡಿದ್ವಿ ಅಂತ ಹೇಳಿ. ನಿಮ್ಮ ಕಡೆ ಓಂ ಶಕ್ತಿಗೆ ಹೋಗಬೇಕಾದ್ರೆ ಶಕ್ತಿ ಮಾಲೆಯನ್ನು ಧರಿಸಿದಂತಹ ಶಕ್ತಿಯರು ಮತ್ತು ಶಕ್ತಿಗಳು ಯಾವ ರೀತಿ ಪೂಜೆಯನ್ನು ಮಾಡಿದ್ರಿ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ಮತ್ತು ತಿಳಿಸ್ಕೊಡಿ. ನಮ್ಮ ನಿಮ್ಮ ಕಡೆ ಪದ್ಧತಿನೇ ಹೇಗೆ ಅಂತ ಹೇಳಿ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ಕೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತು ನಿಮಗೆ ಈ ವಿಡಿಯೋ ಇಷ್ಟ ಆದರೆ, ನೀವು ಓಂ ಶಕ್ತಿ ಭಕ್ತರಾಗಿದ್ದರೆ, ನೀವು ಕೂಡ ಓಂ ಶಕ್ತಿಗೆ ಹೋಗಿದ್ದರೆ ಎಷ್ಟು ಸತಿ ಹೋಗಿದ್ದೀರಾ ಅಂತ ಹೇಳಿ ಕಮೆಂಟ್ ಮಾಡಿ ಮತ್ತು ಓಂ ಶಕ್ತಿ ಅಂತ ಹೇಳಿ ಕಮೆಂಟ್ ಮಾಡಿ. ಮತ್ತು ಇವಾಗ ನೀವು ಏನು ವೀಡಿಯೋ ನೋಡ್ತಾ ಇದ್ದೀರಾ, ಇದು ನಾನು ಮೊದಲನೇ ಬಾರಿ ಓಂ ಶಕ್ತಿಗೆ ಹೋಗ್ತಾ ಇರೋದ್ರಿಂದಾಗಿ ನಮ್ಮ ಮನೆಯಲ್ಲಿ ವಿಶೇಷವಾಗಿ ಅಮ್ಮನಿಗೆ ಪೂಜೆ ಇಟ್ಟಿದ್ವಿ. ಮತ್ತು ನಮ್ಮ ಸಂಬಂಧಿಕರು ಅಂದರೆ ನಮ್ಮ ದೊಡ್ಡಮ್ಮನ ಮನೆಯವರು ಮತ್ತು ನಮ್ಮ ಸಂಬಂಧಿಕರು ನಮ್ಮ ಅಕ್ಕಪಕ್ಕದ ಮನೆಯವ್ರಿಗೆ ಒಂದು ಎರಡು ಮೂರು ಜನಕ್ಕೆ ಮನೆಯಲ್ಲಿ ಊಟಕ್ಕೆ ಕರೆದಿದ್ವಿ. ನಾನು ಸ್ವಲ್ಪ ಪೂಜೆ ಬ್ಯುಸಿಲಿ ಮತ್ತು ಅಲಂಕಾರ ಮಾಡೋ ಇದರಲ್ಲಿ ಫೋಟೋ ವೀಡಿಯೋ ಮಾಡೋಕ್ಕಾಗಲಿಲ್ಲ. ತುಂಬ ಇದಾಯಿತು, ಟೈಮ್ ಆಗೋಗಿತ್ತು, ರಾತ್ರಿ ಆಗೋಯಿತು. ತುಂಬ ಗ್ರ್ಯಾಂಡಾಗಿ ಮಾಡಬೇಕು ಅಂದ್ಕೊಂಡೆ, ಅಷ್ಟೊಂದು ಗ್ರ್ಯಾಂಡಾಗೇನು ಮಾಡಿಲ್ಲ ಅಮ್ಮನ ಪೂಜೆನ. ನನ್ನ ಕೈಲಾದಷ್ಟು ನನ್ನ ದುಡ್ಡಲ್ಲಿ ಇದ್ದಷ್ಟನ್ನು ನಾನು ಕೂಡಿಕ್ಕಿ ಅಮ್ಮನಿಗೆ ಪೂಜೆ ಮಾಡಿ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಟ್ಟು ಒಂದಷ್ಟು ಜನಕ್ಕೆ ಊಟಕ್ಕೆ ಹಾಕಿ ಅಮ್ಮನ ಹೆಸರಲ್ಲಿ ಸ್ಮರಣೆ ಮಾಡಿ ನಮಗೆ ಒಳ್ಳೆಯದಾಗಲಿ ಅಂತ ಹೇಳಿ ನಾವು ಓಂ ಶಕ್ತಿ ದೇವಸ್ಥಾನಕ್ಕೆ ಹೊರಡಬೇಕು ಅಂತ ನಮ್ಮಲ್ಲಿದ್ದಂತಹ ಶಕ್ತಿಗಳು ಹೇಳ್ಕೊಟ್ಟಿದ್ರು. ಅದೇ ರೀತಿ ಪರಿಪಾಲನೆ ಮಾಡಿಕೊಂಡು ನಾನು ಕಳಸ ಇಟ್ಟೆ. ಕಳಸಕ್ಕೆ ಅರಿಶಿನ ಹಾಕಿ ಒಳಗಡೆಗೆ ಒಂದು ರೂಪಾಯಿ ಕಾಯಿನ ಹಾಕಿದ್ವಿ, ನೀರು ತುಂಬಿಟ್ಟು. ಅದಾಗಿದ ಮೇಲೆ ನೀರಿನ ಮೇಲೆ ಕರ್ಪೂರ ಇಟ್ಟು ಕರ್ಪೂರನ ಹೊತ್ತಿಸಿದ್ವಿ. ಕರ್ಪೂರ ಹುರಿದ ಮೇಲೆ ಸಂಪೂರ್ಣವಾಗಿ ವೀಳ್ಯದೆಲೆ ಹಾಕಿ, ಬೇವಿನ ಸೊಪ್ಪನ್ನು ಹಾಕಿ, ತೆಂಗಿನಕಾಯಿ ಹಾಕಿ, ಮತ್ತು ಅಮ್ಮನವರ ತಲೆ ಮೇಲೆ ಅಂದರೆ ಕಳಸದ ತಲೆ ಮೇಲೆ ಕೆಂಪಿನ ಕೆಂಪೊಂದು ಬ್ಲೌಸ್ ಪೀಸ್ ಹಾಕಿದ್ವಿ. ಅದಾಗಿದ ಮೇಲೆ ಬಳೆಯನ್ನು ಹಾಕಾಕದೆ ಬಳೆನ ಹಾಕಾಕ್ಬಿಟ್ಟು ಕೈ ಮುಗಿದ್ವಿ. ತದನಂತರದಲ್ಲಿ ನಾನು ಕಳಶದಲ್ಲಿ ಕೆಳಗಡೆ ಇಟ್ಟಿರ್ತಕ್ಕಂತಹ ಬಿಂದಿಗೆಗೆ ಕೈಯಲ್ಲಿ ದಾರ ಸುತ್ತಿದ್ದೀನಿ, ದಾರ ಸುತ್ತಿದ್ದೀನಿ ನೋಡಿ ಅಮ್ಮನವ್ರಿಗೆ. ಅದ್ರ ಹೆಸ್ರು ಏನೋ ಹೇಳ್ತಾರೆ, ಮರ್ತೋಗಿದ್ದೀನಿ, ನಮ್ಮ ಗುರುಗಳು ಕೇಳ್ಬಿಟ್ಟು ಹೇಳ್ತೀನಿ. ಈ ರೀತಿ ಇದು ಒಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ನಾನು ನೆಕ್ಸ್ಟ್ ಟೈಮು, ಯಾವ ರೀತಿ ಈ ರೀತಿ ದಾರ ಸುತ್ತೋದು ಅಂತ. ತುಂಬ ಜನ ನನಗೆ ಕಮೆಂಟ್ ಮಾಡ್ತಾಯಿದ್ರು, ನಮಗೆ ಶಕ್ತಿ ದೇವಾಲಯದಲ್ಲಿ ಮಂಡ್ರದಲ್ಲಿ ಪೂಜೆ ಮಾಡೋದಕ್ಕೋಸ್ಕರ ಕಳಶಕ್ಕೆ ಈ ರೀತಿ ದಾರ ಸುತ್ತೋದನ್ನು ಹೇಳ್ಕೊಡಿ ಅಂತ ಕೇಳ್ತಾಯಿದ್ರು. ಅದಕ್ಕೋಸ್ಕರವಾಗಿ ನಾನು ಇದನ್ನು ಒಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ನಿಮ್ಗೆ ಏನು ಅನಿಸ್ತು ಅಂತ ಹೇಳಿ ಈ ವಿಡಿಯೋ ನೋಡಿ ಕಮೆಂಟ್ ಮಾಡಿ. ಮತ್ತು ನನ್ನ ವೀಡಿಯೋದಲ್ಲಿ ಏನಾದರೂ ಲೋಪದೋಷ ಇದ್ದರೆ ಕ್ಷಮಿಸಿ. ಈ ರೀತಿ ಇತ್ತು ನಮ್ಮ ಇರುಮುಡಿಯನ್ನು ಕಟ್ಟಿ ದೇವಿಗೆ ಪೂಜೆಯನ್ನು ಸಲ್ಲಿಸಿ ಮತ್ತು ನಮ್ಮ ಮನೆಯಲ್ಲಿ ನಡೆದಂತಹ ಪೂಜೆಯನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಸೇರಿಸಿ, ಅದಾಗಿದ ಮೇಲೆ ನಾವು ಹೋಗಬೇಕಾದ್ರೆ ಮಾ ವಾಹನಕ್ಕೂ ಕೂಡ ಪೂಜೆ ಮಾಡಿದ್ದು ಈ ರೀತಿಯಾಗಿತ್ತು. ನಿಮ್ಗೆ ಏನು ಅನ್ನಿಸ್ತು ನಮ್ಮ ಕಡೆ ಪೂಜೆಯನ್ನು ನೋಡಿ, ಮತ್ತು ನಿಮ್ಮ ಕಡೆ ಯಾವ ರೀತಿ ಪದ್ಧತಿಯಿಂದ ಪೂಜೆ ಮಾಡ್ತೀರಾ ಅಂತ ಹೇಳಿ ನನಗೆ ಈ ವಿಡಿಯೋದಲ್ಲಿ ಕಮೆಂಟ್ ಮಾಡಿ. ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. Thank you for watching. Hara Hara Mahadev.